ಪ್ರಕಾರ ಈಗಿರೋರಲ್ಲಿ ಇಲ್ಲ, ಇವರು ಈ ವಾರ ಹೊರಟು ಬಿಟ್ರೆ ಚಂದ, ಅಷ್ಟು ಏನು ಇವರ ಒಂದು ಕಡೆಯಿಂದ ಎಂಟರ್ಟೈನ್ಮೆಂಟು ಸಿಗ್ತಾ ಇಲ್ಲ, ಏನಂತ ಒಂದು ಫೀಲ್ ಬರ್ತಾ ಇಲ್ಲ ಇವರಿಂದ ಅನ್ನುವಂಥದ್ದು ಯಾರಿದ್ದಾರೆ?
ಹ್ಞೂ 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 ನನಗನ್ಸಿದ ಮಟ್ಟಿಗೆ ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ. ಸಿ, ಒಂದೊಂದು ಸತಿ ಹೆಂಗಾಗುತ್ತೆ ಗೊತ್ತಾ ಅದು? ಇವಾಗ ನೋಡಿ ಎಕ್ಸಾಂಪಲು, mokshitha ನಾವು ಡೌನ್ ಅಂತ ಅನ್ಕೊಂಡ್ವಿ, ಅಂದರೆ 2-3ನೇ ವೀಕಲ್ಲಿ ಡೌನ್ ಅಂತ ಅನ್ಕೊಂಡ್ವಿ, ಮತ್ತೆ ಇವಾಗ ಸ್ಟ್ರಾಂಗ್ ಆಗಿ ಆಡ್ತಿಲ್ವಾ ಅವರು? ಮೇ ಬಿ ಹೇಳೋಕ್ಕಾಗಲ್ಲ, ಇವತ್ತು ಇವರು ಡೌನ್ ಅಂತ ನಾವು ಹೇಳ್ಬೋದು, ಬಟ್ ನಾಳೆ ಅವರು ಮತ್ತೆ ಚೆನ್ನಾಗಿ ಆಡ್ಬೋದು. ಸೊ ಹಾಗಾಗಿ ಯಾರನ್ನೂ ನಾವು ಈಗ ಪಾಯಿಂಟ್ ಔಟ್ ಮಾಡೋಕ್ಕಾಗಲ್ಲ.
ಜಡ್ಜ್ ಮಾಡೋದು.
ಪ್ರೇಕ್ಷಕರಿದ್ದಾರೆ, ವೋಟಿಂಗ್ ಸೆಕ್ಷನ್ ಇದೆ, ಅದ್ರ ಮೇಲೆ ಗೊತ್ತಾಗುತ್ತೆ ಯಾರು ಹೊರಗಡೆ ಬರ್ತಾರೆ ಅನ್ನೋದು.
ಎಸ್, ವೋಟಿಂಗ್ ಸೆಕ್ಷನ್ ಅಂತ ಅಂದ್ರಿ.
ಹ್ಞೂ
ಪ್ರಾಮಾಣಿಕವಾಗಿ ನಿಜವಾಗ್ಲೂ ವೋಟಿಂಗ್ ಸೆಕ್ಷನ್ ಮೂಲಕನೇ ಬಿಗ್ ಬಾಸ್ನಲ್ಲಿ ತೀರ್ಪನ್ನ ಕೊಡ್ತಾ ಇರ್ತಕ್ಕಂಥದ್ದು ಅಂತ ಅನ್ಸುತ್ತಾ ತಮಗೆ?
ಖಂಡಿತ ಅನಿಸುತ್ತೆ.
ಅನ್ಸುತ್ತಾ?
ಹಾಂ, ಅನಿಸುತ್ತೆ. ಯಾಕಂದರೆ ಅದು ಅದು ಒಂದು ಪ್ರಾಸೆಸ್ ಇರುತ್ತೆ.
ಹಾಂ.
ಜನರಿಗೆ ಇಷ್ಟ ಆದಾಗಲೇ ಆ ವ್ಯಕ್ತಿ ಅಲ್ಲಿ ಒಳಗಡೆ ಇರಕ್ಕೆ ಸಾಧ್ಯ.
ಹ್ಞೂ
ಸೊ ಇವಾಗ ಎಕ್ಸಾಂಪಲ್ಲು ಮಂಗಳೂರಲ್ಲಿ ಎಷ್ಟು ಜನ ಇದ್ದಾರೆ, ಅವ್ರವ್ರ ಇದಕ್ಕೆ ಫ್ಯಾನ್ ಬೇಸ್ ಇರ್ತಾರೆ, ಅವ್ರಿಗೆ ವೋಟ್ ಹಾಕ್ತಾರೆ, ಉಳಿಸ್ಕೋತಾರೆ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಧನು ಇದ್ದಾನೀಗ, ಅದೇ ರೀತಿ ಚೈತ್ರಾ ಕುಂದಾಪುರ್ ಅವರು.
ಹ್ಞೂ
ಸೊ ಈ ಕಡೆ ಉತ್ತರ ಕರ್ನಾಟಕ ಅಂತ ನೋಡಿದಾಗ ಗೋಲ್ಡ್ ಸುರೇಶ್ ಅವರಿದ್ದಾರೆ, ಹನುಮಂತ್ ಅವರಿದ್ದಾರೆ.
ಗೋಲ್ಡ್ ಸುರೇಶ್ ಅವರು 1 ಮಂತ್.
ಸೊ ಹಾಗೆ ಅವ್ರವ್ರ ಸೆಕ್ಷನಲ್ಲಿ ಅವ್ರವ್ರಿಗೆ ಆದಂತಹ ಅಭಿಮಾನಿಗಳಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಯಾರ್ಯಾರು ಬೇಕೋ ವೋಟಿಂಗಿಂದ ಒಳಗಡೆ ಇದ್ದಾರೆ ಅಂತ ಅನ್ಕೋತೀನಿ ನಾನು.
ಹ್ಞೂ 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 ಇನ್ನು ಕಡೆಯದಾಗಿ ಒಂದು ಕ್ವಶನು ಅಂದರೆ, ಈ ಸೀಸನ್ನಲ್ಲಿ ತ್ರಿವಿಕ್ರಮ್ ಅವರಾಗ್ಬೋದು, ಭವ್ಯಗೌಡರಾಗ್ಬೋದು, ಸೀಸನ್ 4ರಲ್ಲೇ ಬಂದು ಹೋಗಿದ್ರು ಅನ್ನೋದು ವಿಡಿಯೋಗಳು ಮೂಲಕನೂ ಕೂಡ ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಮಾತುಗಳು ಬರ್ತಾ ಇದೆ ಕೂಡ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದೊಂದಿದೆ. ಮತ್ತು ಇರೋರೆಲ್ಲರೂ ಕೂಡ ಜೀ ಕನ್ನಡದಲ್ಲಿರೋರನ್ನ ಎತ್ತಿ ಕಲರ್ಸ್ ಕನ್ನಡಕ್ಕೆ ಹಾಕ್ಕೊಂಡಿದ್ದಾರೆ ಅನ್ನೋದೊಂದು ಮಾತಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ತುಂಬ ಜನ ಅವಕಾಶಗಳನ್ನ ಪಡ್ಕೊಳ್ಳೋದಕ್ಕೋಸ್ಕರ ಒದ್ದಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ.
ಹ್ಞೂ ಹ್ಞೂ
ಮತ್ತು ಅದೇ ಅಗೈನ್ ತುಕಾಲಿ ಸಂತೋಷ್ ಅವರ ವೈಫು, ತುಕಾಲಿ ಸಂತೋಷ್ ಅವರ ವೈಫು ಅವಶ್ಯಕತೆ ಇತ್ತ?
ಹ್ಞೂ
ಇನ್ನು ಎಷ್ಟು ಜನ ಕಲಾವಿದರುಗಳಿದ್ದರು ಅಥವಾ ಪಬ್ಲಿಕ್ಕಲ್ಲೇ ಟ್ಯಾಲೆಂಟೆಡ್ಗಳು ಎಷ್ಟು ಜನ ಇದ್ದಾರೆ, ಅವ್ರನ್ನೆಲ್ಲ ಬಿಟ್ಟು ಹೋದ ಸೀಸನಲ್ಲಿ ಗಂಡ, ಈ ಸೀಸನಲ್ಲಿ ಹೆಂಡ್ತಿ ಅನ್ನೋದು ಒಂದು ಇದಾದರೆ, ಇದನ್ನೆಲ್ಲ ನೋಡಿದಾಗ ಅಂದರೆ ಟೋಟಲಿ ಜಿ ಕನ್ನಡದಲ್ಲಿರೋರ್ನ ಕಲರ್ಸ್ ಕನ್ನಡಕ್ಕೆ ಎತ್ತಾಕೊಂಡಿದ್ದಾರೆ ಅಂತ.
ಹ್ಞೂ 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 ಹಂಗೇನಿಲ್ಲ. ಆ್ಯಕ್ಚುಲಿ ಈಗ ಮಾನಸ ನೋಡಿದಾಗ ಲಾಸ್ಟ್ ನಾವಿದ್ದಾಗ ಬಂದಿದ್ರಲ್ಲ, ಸೊ ಅಷ್ಟು ಎಂಟರ್ಟೈನ್ ಕೊಟ್ಟರು.
ಹ್ಞೂ ಹ್ಞೂ
ಎಷ್ಟೊಂದು ಜನ ಟ್ರೋಲರ್ಸೇ ಮತ್ತೆ ಟ್ರೋಲ್ ಮಾಡಿದ್ರು, ಓಕೆ ನೆಕ್ಸ್ಟ್ ಸೀಸನ್ ನೀವು ಹೋಗಿ ಚೆನ್ನಾಗಿ ಎಂಟರ್ಟೈನ್ ಮಾಡ್ತೀರಾ ಅನ್ನೋ ರೀತಿಲೂ ಇರ್ಬೋದಲ್ಲ.
ಹ್ಞೂ ಹ್ಞೂ ಹ್ಞೂ.